ನಮ್ಮ ತಂದೆಯವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಸರಳವಾಗಿ ಇವತ್ತು ನಮ್ಮ ತಂದೆಯವರ ಸ್ಮರಣೆಯನ್ನು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಶಿವಮೊಗ್ಗ ಒಬ್ಬ ಮುಸ್ಲಿಂ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಗೋಲ್ಡ್ ಮೆಡಲಿಸ್ಟ್ ಬಂದರು, ಫಸ್ಟ್ ರ್ಯಾಂಕ್ ಬಂದರು. ಇನ್ನೂ ನಮ್ಮ ವಿದ್ಯಾರ್ಥಿಗಳಿಗೆ ಉನ್ನತವಾದಂಥ ಒಂದು ಪ್ರೋತ್ಸಾಹವನ್ನು ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಮುಂದಿನ ವರ್ಷ ಕೂಡ ಇನ್ನೂ ಅನೇಕ ಒಂದು ಕೋರ್ಸನ್ನು ತರಬೇಕು ಅಂತ ನಿಟ್ಟಲ್ಲಿ ನಾನು ಮುಂದಕ್ಕೆ ಕೆಲಸವನ್ನು ಮಾಡ್ತೇನೆ. ಸೊ ನಮ್ಮ ತಂದೆಯವರ ಎಪ್ಪತ್ತೇಳನೇ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಯಲಹಂಕ ಹಿರಿಯ ನಾಗರಿಕ ವೇದಿಕೆಯ ಎಲ್ಲ ಒಂದು ಸದಸ್ಯರುಗಳು ಮತ್ತು ನಮ್ಮ ಸಿ ಒ ರಾಹುಲ್ ಅವರು, ಒಣಗಪ್ಪನವರು, ಪ್ರಾಂಶುಪಾಲರು, ವಿದ್ಯಾರ್ಥಿಗಳು, ಶಿಕ್ಷಕರು ಸೇರ್ಕೊಂಡು ನಾವೆಲ್ಲರೂ ಕೂಡ ಸರಳವಾಗಿ ಇವತ್ತು ನಮ್ಮ ತಂದೆಯವರ ಸ್ಮರಣೆಯನ್ನು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೇವೆ.
ಈ ಬಾರಿ ಏನು ವಿಶೇಷತೆ ಇದೆ?
ವಿಶೇಷ ಅಂದರೆ ಅವರು ಏನು ಒಂದು ವಿದ್ಯಾಸಂಸ್ಥೆಯ ಒಂದು ಕನಸು ಇವತ್ತು ಎಲ್ಲ ನಮ್ಮ ಶಿಕ್ಷಕರು ಸೇರ್ಕೊಂಡು ಇವತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ ಏನು ನಮ್ಮ ಪ್ರಾಂಶುಪಾಲರು, ಶಿಕ್ಷಕರು ಮತ್ತು ವಿದ್ಯಾರ್ಥಿ ಶ್ರಮದಿಂದ ಒಬ್ಬ ಶಿವಮೊಗ್ಗ ಒಬ್ಬ ಮುಸ್ಲಿಂ ವಿದ್ಯಾರ್ಥಿ ಮೊಹಮ್ಮದ್ ಸುಹೇಲ್ ಪಾಷಾ ಅಂತ ಗೋಲ್ಡ್ ಮೆಡಲಿಸ್ಟ್ ಬಂದರು, ಫಸ್ಟ್ ರ್ಯಾಂಕ್ ಬಂದರು. ನಮ್ಮ ತಂದೆಯ ಹುಟ್ಟುಹಬ್ಬದ ದಿನ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡು ಮತ್ತು ಅವರಿಗೆ ಒಂದು ಧನ್ಯವಾದವನ್ನು ಅರ್ಪಿಸುವ ಮೂಲಕ ಇನ್ನೂ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಉನ್ನ ಉನ್ನತವಾದಂಥ ಒಂದು ಪ್ರೋತ್ಸಾಹವನ್ನು ನಾವೆಲ್ಲ ಸೇರ್ಕೊಂಡು ಮಾಡ್ತೇವೆ. ಏನು ತಂದೆಯವರ ಕನಸು ಸಾಮಾನ್ಯ ವರ್ಗದ ಮಕ್ಕಳಿಗೆ, ಬಡ ಮಕ್ಕಳಿಗೆ, ರೈತಾಪಿ ವರ್ಗದ ಮಕ್ಕಳಿಗೆ, ಎಲ್ಲ ಜಾತಿಯ ಮಕ್ಕಳಿಗೆ ಒಂದು ಉತ್ತಮ ಶಿಕ್ಷಣ ಕೊಡಬೇಕು ಅಂತ ಏನು ಅವ್ರ ಕನಸಿತ್ತು. ಇವತ್ತು ನಾವೆಲ್ಲ ಸೇರ್ಕೊಂಡು ನಮ್ಮ ಪ್ರಾಂಶುಪಾಲರು, ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಎಲ್ಲ ಉಪನ್ಯಾಸಕರು ಒಟ್ಟಿಗೆ ಸೇರ್ಕೊಂಡು ಇವತ್ತು ಮಕ್ಕಳಿಗೆ ಒಂದು ಉತ್ತಮ ವಿದ್ಯಾಭ್ಯಾಸ ಕೊಡುವ ಮೂಲಕ ಇವತ್ತು ಯಶಸ್ವಿಯಾಗಿ ಇವತ್ತು ನಮ್ಮ ಶಿವಕುಮಾರ ಮಹಾವಿದ್ಯಾಸಂಸ್ಥೆ ಇವತ್ತು ಮುಂದೆ ಸಾಗ್ತಾ ಇದೆ. ಹಂಗಾಗಿ ನಮಗೆಲ್ಲೋ ಸಂತೋಷ ಇದೆ. ಇವತ್ತು ನಮ್ಮ ಶಿಕ್ಷಕರು ಮತ್ತು ನಮ್ಮ ಪ್ರಾಂಶುಪಾಲರು ಮಾಡ್ತಕ್ಕಂಥ ಉತ್ತಮ ಬೋಧನೆಯಿಂದ ಮಕ್ಕಳು ಇನ್ನಷ್ಟು ಒಂದು ಉತ್ತಮ ಭವಿಷ್ಯಕ್ಕೆ ಇದು ಒಂದು ಒಳ್ಳೆಯದಾಗುತ್ತೆ ಅಂತ ನನ್ನ ಅನಿಸಿಕೆ ಇದೆ. ಇವತ್ತು
ಎಲ್ಲ ಗಣ್ಯರು ಹೇಳ್ತಿದ್ರು, ಎಲ್ಲರೂ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆದರೆ ಮೆಟ್ರೋ ಸಿಟಿಲಿ ಮಾಡ್ತಾರೆ, ನಮ್ಮ ನಾಯಕರು ಬೈರನಾಯಕನಹಳ್ಳಿಯಲ್ಲಿ ಮಾಡಿದ್ದಾರೆ, ಅದು ಒಂದು ಹೆಮ್ಮೆ ಅಂತ. ಇದ್ರ ಬಗ್ಗೆ ತಾವು
ನಮ್ಮ ತಂದೆ ಶಿವಕುಮಾರ ಮಹಾಸ್ವಾಮೀಜಿಗಳ ಪರಮ ಭಕ್ತರು.
ಹೌದು ಸರ್.
ಅವರ ಸಿದ್ಧಾಂತ ತತ್ವವನ್ನು ಒಪ್ಕೊಂಡು ನಾನು ಕೂಡ ಈ ಒಂದು ಹಳ್ಳಿಗಾಡಿನಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಬೇಕು.
ಬಡ ಮಕ್ಕಳ, ಸಾಮಾನ್ಯ ವರ್ಗದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ತಿಳ್ಕೊಂಡು ನಮ್ಮ ತಂದೆ ಈ ವಿದ್ಯಾಸಂಸ್ಥೆ ಸ್ಥಾಪನೆ ಮಾಡಿದ್ರು. ಸನ್ಮಾನ್ಯ ಶಿವಕುಮಾರ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ಮತ್ತು ನಮ್ಮ ದೇವೇಗೌಡರು ಮತ್ತು ಕುಮಾರಣ್ಣವರ ಸಹಕಾರದಿಂದ. ಹಂಗಾಗಿ ಇವತ್ತು ನಮ್ಮ ವಿದ್ಯಾಸಂಸ್ಥೆ ನಮ್ಮ ತಂದೆಯವರ ಆಶೀರ್ವಾದದಿಂದ, ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ, ಚುಂಚಗಣೇಶ್ ಚುಂಚನಗಿರಿ ಶ್ರೀಗಳ ಆಶೀರ್ವಾದದಿಂದ ಇವತ್ತು ಉತ್ತಮವಾಗಿ ಇವತ್ತು ನಡೀತಾ ಇದೆ.
ಎಲ್ಲ ಕ್ಯಾಂಪಸ್ ಇಂಟರ್ವ್ಯೂಗಳು ಯಾವ ಥರ ಇದೆ?
ಇವತ್ತು ಸುಮಾರು ಜನ ಮಕ್ಕಳಿಗೆ ನಾವು ಪ್ಲೇಸ್ಮೆಂಟನ್ನು ಮಾಡಿದ್ದೇವೆ ನಾವು. ಜೊತೆಗೆ ಎಲ್ಲ ಒಂದು ಶಿಕ್ಷಣ ಒಂದೇ ಅಂತಲ್ಲ, ಇವತ್ತು ಸ್ಪೋರ್ಟ್ಸ್ ಆಗ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗ್ಬೋದು, ಆಮೇಲೆ ಎಲ್ಲ ರೀತಿಯಾದಂಥ ಏನು ಮಕ್ಕಳಿಗೆ ಸೌಲಭ್ಯ ಬೇಕೋ ಸಂಪೂರ್ಣವಾಗಿ ಎಲ್ಲವನ್ನು ನಾವು ಕೊಟ್ಟಿದ್ದೇವೆ.
ಓಕೆ,
ಇನ್ನು ಮುಂದಕ್ಕೆ ನಾನು ಕೂಡ ಈ ಡಿಪ್ಲೊಮಾ ಕಾಲೇಜಿನಲ್ಲಿ ನರ್ಸಿಂಗ್ ಮತ್ತು ಫಾರ್ಮಸಿಯನ್ನು ತರ್ತೀನಿ. ಮುಂದಿನ ವರ್ಷ ಕೂಡ ಇನ್ನೂ ಅನೇಕ ಒಂದು ಕೋರ್ಸನ್ನು ತರಬೇಕು ಅಂತ ಒಂದು ಕ ನಿಟ್ಟಲ್ಲಿ ನಾನು ಮುಂದಕ್ಕೆ ಕೆಲಸವನ್ನು ಮಾಡ್ತೇನೆ. ಇನ್ನೂ ಈ ಕಾಲೇಜು ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ಸಂಸ್ಥೆಯಾಗಿ ಬೆಳಿಬೇಕು ಅಂತ ಹೇಳಿ ನಮ್ಮ ಏನು ಹಿರಿಯರ ಆಶೀರ್ವಾದದಿಂದ ಉತ್ತಮವಾದ ಕೆಲಸವನ್ನು ಮಾಡ್ತೇನೆ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ಸೊ ನಮ್ಮ ತಂದೆಯವರು ಮುಂಗು ಸ್ವಲ್ಪ ಕೋಪಿಷ್ಠರು, ಹೃದಯವಂತರು.
ಹೃದಯ ಒಂದು ಹೌದು ಸರ್,
ಅವರು ಯಾರೇ ಬ ಒಂಥರ ಹೃದಯ ಅವ್ರಿಗೆ ಮಲ್ಲಿಗೆ ಹೂ ಥರ ಅವ್ರಿಗೆ.
ನಿಜ
ಆಮೇಲೆ ಯಾರೇ ಬರಲಿ ಊಟ ಮಾಡಬೇಕು. ಅವ್ರಿಗೆ ಕುಟುಂಬಕ್ಕಿಂತ ಜನರ ಜೊತೆ ಊಟ ಮಾಡೋದು ಭಾರಿ ಖುಷಿ ಅವ್ರಿಗೆ. ಕುಟುಂಬ ಬೇರೆ, ಜನ ಬೇರೆ ಅವ್ರಿಗೆ. ಜನರ ಮೇಲೆ ಭಾರಿ ಪ್ರೀತಿ ಅವ್ರಿಗೆ. ಇವತ್ತು ತುಮಕೂರು ಜಿಲ್ಲೆಯಲ್ಲಿ chennigappa ಅಂತಂದರೆ ಏ ಅವರು ಯಾರೇ ಹೋಗಲಿ ಅವ್ರ ಮನೇಲಿ ಬರೀ ಕೈಯಲ್ಲಿ ಕೆಲಸ ಅಲ್ಲ, ಅವರು ಊಟ ಮಾಡಿಸಿ ಅವರ ಏನೋ ಇಷ್ಟು ದುಡ್ಡು ಹಣಕಾಸು ಕೊಟ್ಟು ಕಳಿಸ್ತಾರೆ. ಇವು ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಅನ್ನದಾತ chennigappa ಅಂತಾರೆ ಇವತ್ತು. ಅಂಥೊಬ್ಬರು ಹುಲಿ ಇವತ್ತು ನಮ್ಮ chennigappa ತಂದೆಯವರು ಇವತ್ತು ಇರಬೇಕಾಗಿತ್ತು ಇವರು. ಆ ದೊಡ್ಡ ಆಸ್ತಿ ನಮ್ಮ ಕುಟುಂಬಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ. ಹಂಗಾಗಿ ದೇವೇಗೌಡರ ಪರಮ ಭಕ್ತರು ಚೆನ್ನಿಗಪ್ಪನವರು. ಹಂಗಾಗಿ ನಾವು ಕುಮಾರಣ್ಣ ಮತ್ತು ದೇವೇಗೌಡರ ಅವರ ಆಶೀರ್ವಾದ, ಅವರ ಸಹಕಾರದಿಂದ ಇವತ್ತು ನಮ್ಮ ತಂದೆಯವರು ಕೂಡ ಇವತ್ತು ಉತ್ತಮ ರಾಜಕಾರಣಿಯವರು. ಇವತ್ತು ಕಾಂಗ್ರೆಸ್ ಆಗ್ಬೋದು, B J P, J D S ಆಗ್ಬೋದು, ಮೂರು ಪಕ್ಷಗಳು ಕೂಡ ಚೆನ್ನಿಗಪ್ಪನವ್ರ ಮೇಲೆ ಅಪಾರವಾದಂಥ ಪ್ರೀತಿ ಇದೆ ಇವತ್ತು.
ಅಜಾತ ಶತ್ರು, ಕರೆಕ್ಟ್.
ಅಜಾತ ಶತ್ರು, ಯಾರೇ ಬರಲಿ ಅವರು ಉತ್ತಮವಾಗಿ ಪಕ್ಷ ಅಂತ ಇಲ್ಲ, ಅವರು ಎಮ್ ಎಲ್ ಎ ಆದಮೇಲೆ ಎಲ್ಕೂ ಎಮ್ ಎಲ್ ಎ ಅವರು ಅಂತೇಳಿ ಇವತ್ತು ಕೊರಟಗೆರೆ ಕ್ಷೇತ್ರದಲ್ಲಿ ಮನೆ ಮಗ ಸನ್ಮಾನ್ಯ ಚೆನ್ನಿಗಪ್ಪನವರು. ಹಂಗಾಗಿ ಅವ್ರ ಆಶೀರ್ವಾದ ಇರಲಿ. ಇವತ್ತು ಬಂದಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಪ್ರಾಂಶುಪಾಲರು, ನಮ್ಮ ನಾಗಪ್ಪಣ್ಣವರು, ಗುರುಸ್ವಾಮಿಯವರು, ಮಾರ್ಕಂಡಯ್ಯನವರು, ನಮ್ಮ ಮೊಹಮ್ಮದ್ ಅಜೀಬುಲ್ಲಾ ಅವರು, ನನ್ನ ಸಹೋದರ ರಾಹುಲ್ ಅವರು ಮತ್ತು ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಇವತ್ತು ಸೇರ್ಕೊಂಡು ನಮ್ಮ ತಂದೆಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀರಿ. ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.